ಹಾಯ್ ಫ್ರೆಂಡ್ಸ್, ಇವತ್ತಿನ ಅದ್ಭುತ ವಿಡಿಯೋಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋ ಎಷ್ಟು ವಿಶೇಷವಾಗಿದೆ ಎಂದರೆ ನೀವು ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿದರೆ ಖಂಡಿತವಾಗಿಯೂ ನಿಮ್ಮ ಜೀವನದಲ್ಲಿ ದೊಡ್ಡ ಬದಲಾವಣೆಯಾಗಬಹುದು. ವಿಶೇಷವಾಗಿ ಪುರುಷರಿಗೆ ಈ ಮಾಹಿತಿಯು ಯಾವುದೇ ನಿಧಿಗಿಂತ ಕಡಿಮೆ ಇಲ್ಲ. ಇಂದು ನಾವು ನಮ್ಮ ಸುತ್ತಮುತ್ತ ಬಹಳ ಸುಲಭವಾಗಿ ಲಭ್ಯವಿರುವ ವಸ್ತುವಿನ ಬಗ್ಗೆ ಮಾತನಾಡುತ್ತಿದ್ದೇವೆ. ಆದರೆ ಅದರ ಪ್ರಯೋಜನಗಳು ಎಷ್ಟು ಅದ್ಭುತವಾಗಿವೆ ಎಂದರೆ ಹಳೆಯ ಕಾಲದ ವೈದ್ಯರು, ಹಕೀಮರು ಮತ್ತು ಆಯುರ್ವೇದ ಆಚಾರ್ಯರು ಇದನ್ನು ನೈಸರ್ಗಿಕ ಅಮೃತ ಎಂದು ಕರೆಯುತ್ತಿದ್ದರು. ಹೌದು ಫ್ರೆಂಡ್ಸ್, ನಾನು ಮಾತನಾಡುತ್ತಿರುವುದು ತುಳಸಿ ಬೀಜಗಳ ಬಗ್ಗೆ. ಕೆಲವರು ಇದನ್ನು ಸಬ್ಜಾ ಬೀಜಗಳು ಅಥವಾ ಬೇಸಿಲ್ ಸೀಡ್ಸ್ ಎಂದು ಕರೆಯುತ್ತಾರೆ. ಈಗ ನೀವು ಯೋಚನೆ ಮಾಡುತ್ತಿರಬಹುದು, ತುಳಸಿಯನ್ನು ನಾವು ಪ್ರತಿದಿನ ಪೂಜೆಯಲ್ಲಿ ಬಳಸುತ್ತೇವೆ, ಎಲೆಗಳನ್ನು ತಿನ್ನುತ್ತೇವೆ, ಕಷಾಯ ಮಾಡುತ್ತೇವೆ, ಆದರೆ ತುಳಸಿ ಬೀಜಗಳ ಪಾತ್ರವೇನು ಎಂದು. ಫ್ರೆಂಡ್ಸ್, ನಿಜವಾದ ರಹಸ್ಯ ಇಲ್ಲೇ ಅಡಗಿದೆ. ತುಳಸಿ ಬೀಜಗಳಲ್ಲಿ ಅಂತ ಶಕ್ತಿ ಅಡಗಿದೆ. ಅದು ನಿಮ್ಮ ದೇಹವನ್ನು ಆರೋಗ್ಯಕರವಾಗಿಸುವುದು ಮಾತ್ರವಲ್ಲದೆ ವಿಶೇಷವಾಗಿ ಪುರುಷರಿಗೆ ಇದು ಯಾವುದೇ ವರದಾನಕ್ಕಿಂತ ಕಡಿಮೆ ಇಲ್ಲ. ಫ್ರೆಂಡ್ಸ್, ಈ ಅದ್ಭುತವಾದ ಮಾಹಿತಿಯನ್ನು ತಿಳಿದುಕೊಳ್ಳುವ ಮುನ್ನ ಈ ವಿಡಿಯೋಗೊಂದು ಲೈಕ್ ನೀಡಿ, ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನ್ ಅನ್ನು ಕ್ಲಿಕ್ ಮಾಡುವ ಮೂಲಕ ಇನ್ನೂ ಹೆಚ್ಚಿನ ವಿಡಿಯೋ ಮಾಡಲು ಸಪೋರ್ಟ್ ಮಾಡಿ. ಫ್ರೆಂಡ್ಸ್, ಮೊದಲು ನಾವು ಸ್ವಲ್ಪ ಹಿಂದಕ್ಕೆ ಹೋಗೋಣ. ಹಳೆಯ ಕಾಲದ ಜೀವನ ಶೈಲಿ ಮತ್ತು ಪುರುಷರ ಶಕ್ತಿಯ ಬಗ್ಗೆ ನೀವು ಕೇಳಿರಬಹುದು. ಹಳೆಯ ಕಾಲದ ಜನರು, ಅವರು ರೈತರಾಗಿರಲಿ, ಯೋಧರಾಗಿರಲಿ ಅಥವಾ ಸಾಮಾನ್ಯ ಮನುಷ್ಯನಾಗಿರಲಿ, ಅವರ ದೇಹವು ಎಷ್ಟು ಬಲಶಾಲಿ ಮತ್ತು ಶಕ್ತಿಯುತವಾಗಿತ್ತು. ಅವರು ಬೆಳಿಗ್ಗೆಯಿಂದ ಸಂಜೆಯವರೆಗೆ ಹೊಲಗಳಲ್ಲಿ ಕೆಲಸ ಮಾಡುತ್ತಿದ್ದರು. ಯಾವುದೇ ಜಿಮ್ಗೆ ಹೋಗದೆ ಅವರ ದೇಹವು ಸದೃಢವಾಗಿರುತ್ತಿತ್ತು. ರಾತ್ರಿಯಲ್ಲಿಯೂ ಸಹ ಅವರ ಶಕ್ತಿಯು ಕುದುರೆಯಂತಿತ್ತು. ಏಕೆ? ಅದಕ್ಕೆ ಕಾರಣವೇನಿರಬಹುದು? ಏಕೆಂದರೆ ಅವರ ಆಹಾರ ಪದ್ಧತಿ ನೈಸರ್ಗಿಕವಾಗಿತ್ತು. ಅವರು ಬೇಳೆಕಾಳುಗಳು, ಧಾನ್ಯಗಳು, ಹಾಲು, ಮೊಸರು, ಗಿಡಮೂಲಿಕೆಗಳು ಮತ್ತು ಬೀಜಗಳನ್ನು ಬಳಸುತ್ತಿದ್ದರು. ಇವುಗಳಲ್ಲಿ ತುಳಸಿ ಬೀಜಗಳು ಪ್ರಮುಖ ಭಾಗವಾಗಿದ್ದವು. ಆಯುರ್ವೇದ ಗ್ರಂಥಗಳಲ್ಲಿ ಇದನ್ನು ಪುರುಷರ ದೌರ್ಬಲ್ಯವನ್ನು ಹೋಗಲಾಡಿಸುವ ಮತ್ತು ಶಕ್ತಿಯನ್ನು ಹೆಚ್ಚಿಸುವ ಮಹಾನ್ ಔಷಧಿ ಎಂದು ವಿವರಿಸಲಾಗಿದೆ. ಅದೇ ಈಗಿನ ಕಾಲವನ್ನು ನೋಡಿ, ಓಡಾಟ, ಒತ್ತಡ, ತಡರಾತ್ರಿಯವರೆಗೆ ಮೊಬೈಲ್ ಬಳಕೆ, ಹೊರಗಿನ ಫಾಸ್ಟ್ ಫುಡ್, ಧೂಮಪಾನ, ಮದ್ಯಪಾನದಂತಹ ಕೆಟ್ಟ ಅಭ್ಯಾಸಗಳು ಇವೆಲ್ಲವೂ ದೇಹವನ್ನು ಒಳಗಿನಿಂದ ಟೊಳ್ಳಾಗಿಸಿವೆ. 30 ವರ್ಷ ವಯಸ್ಸಾಗುತ್ತಿದ್ದಂತೆ ಪುರುಷರಿಗೆ ದೌರ್ಬಲ್ಯ, ಆಯಾಸ, ಲೈಂಗಿಕ ಸಮಸ್ಯೆಗಳು, ನಿದ್ರಾಹೀನತೆ, ಕೂದಲು ಉದುರುವುದು ಮತ್ತು ಹೊಟ್ಟೆ ಬರುವುದು ಮುಂತಾದ ತೊಂದರೆಗಳು ಶುರುವಾಗುತ್ತವೆ. ಫ್ರೆಂಡ್ಸ್, ಇದರ ಬಗ್ಗೆ ಸಮಯಕ್ಕೆ ಸರಿಯಾಗಿ ಗಮನ ಹರಿಸದಿದ್ದರೆ 40ರ ನಂತರ ಪರಿಸ್ಥಿತಿ ಇನ್ನಷ್ಟು ಹದಗೆಡುತ್ತದೆ. ಅಂದರೆ ಯುವ ವಯಸ್ಸಿನಲ್ಲಿಯೇ ಜನರು ವೃದ್ಧರಂತೆ ಜೀವನ ನಡೆಸಲು ಪ್ರಾರಂಭಿಸುತ್ತಾರೆ. ಆದ್ದರಿಂದ ನಿಮ್ಮ ದೇಹವು ಮತ್ತೆ ಪ್ರಾಣಿಯಂತೆ ಶಕ್ತಿಶಾಲಿಯಾಗಬೇಕೇ? ನಿಮ್ಮ ಸ್ಟ್ಯಾಮಿನಾ ಹೆಚ್ಚಾಗಬೇಕೇ? ಸ್ನಾಯುಗಳು ಬಲಗೊಳ್ಳಬೇಕೇ? ನಿಮ್ಮ ಸಂಗಾತಿಗೆ ಎಂದಿಗೂ ನಿಮ್ಮ ಮೇಲೆ ದೂರು ಹೇಳಲು ಅವಕಾಶ ಸಿಗಬಾರದೆಂದು ನೀವು ಬಯಸಿದರೆ ಫ್ರೆಂಡ್ಸ್, ಈ ತುಳಸಿ ಬೀಜ ನಿಮಗಾಗಿ ರಾಮಬಾಣ ಚಿಕಿತ್ಸೆಯಾಗಿದೆ. ಈ ಒಂದು ತುಳಸಿ ಬೀಜ ಒಂದು ಚಿಕ್ಕ ಕಾಳು ದೊಡ್ಡ ದೊಡ್ಡ ಕೆಲಸಗಳನ್ನು ಮಾಡುತ್ತದೆ. ಈ ಚಿಕ್ಕ ಕಪ್ಪು ಕಾಳುಗಳು ನೋಡಲು ಸರಳವಾಗಿ ಕಂಡರೂ ಇವುಗಳಲ್ಲಿ ಸಾವಿರಾರು ಆನೆಗಳ ಶಕ್ತಿ ಅಡಗಿದೆ. ಇದರಲ್ಲಿ ಹೇರಳವಾಗಿ ಪ್ರೋಟೀನ್, ಫೈಬರ್, ಖನಿಜಗಳು, ಒಮೆಗಾ-3 ಫ್ಯಾಟಿ ಆಸಿಡ್ಗಳು ಮತ್ತು ಆಂಟಿ ಆಕ್ಸಿಡೆಂಟ್ಗಳು ಕಂಡುಬರುತ್ತವೆ. ಇದರ ಪ್ರಯೋಜನಗಳು ಪ್ರತಿಯೊಬ್ಬರಿಗೂ ಇವೆ, ಆದರೂ ವಿಶೇಷವಾಗಿ ಪುರುಷರಿಗೆ ಇದು ಯಾವುದೇ ಟಾನಿಕ್ಗಿಂತ ಕಡಿಮೆ ಇಲ್ಲ. ಏಕೆಂದರೆ ಇದು ಪುರುಷರ ದೌರ್ಬಲ್ಯವನ್ನು ನಿವಾರಿಸುತ್ತದೆ, ಸ್ಟ್ಯಾಮಿನಾ ಮತ್ತು ಶಕ್ತಿಯನ್ನು ಹೆಚ್ಚಿಸುತ್ತದೆ, ಸ್ನಾಯುಗಳನ್ನು ಬಲಪಡಿಸುತ್ತದೆ ಮತ್ತು ಅತ್ಯಂತ ಮುಖ್ಯವಾಗಿ ಪುರುಷರ ಪೌರುಷತ್ವವನ್ನು ಹಲವು ಪಟ್ಟು ಹೆಚ್ಚಿಸುತ್ತದೆ. ಫ್ರೆಂಡ್ಸ್, ಈ ತುಳಸಿ ಬೀಜವನ್ನು ಅಮೃತ ಎಂದು ಹೀಗೆ ಕರೆಯುತ್ತಾರೆ ಗೊತ್ತೇ? ಆಯುರ್ವೇದದ ಪ್ರಕಾರ ತುಳಸಿ ಬೀಜಗಳು ತಂಪುಕಾರಕ ಮತ್ತು ಶಕ್ತಿವರ್ಧಕ ಗುಣಗಳನ್ನು ಹೊಂದಿವೆ. ಇದು ದೇಹಕ್ಕೆ ಒಳಗಿನಿಂದ ತಂಪು ನೀಡುತ್ತದೆ, ಜೀರ್ಣಕ್ರಿಯೆಯನ್ನು ಸುಧಾರಿಸುತ್ತದೆ ಮತ್ತು ದೇಹದ ಪ್ರತಿಯೊಂದು ಕೋಶಕ್ಕೂ ಶಕ್ತಿಯನ್ನು ತಲುಪಿಸುತ್ತದೆ. ಇದರ ಪರಿಣಾಮ ಎಷ್ಟರ ಮಟ್ಟಿಗೆ ಇದೆ ಎಂದರೆ, ಯಾರು ಇದನ್ನು ಪ್ರತಿದಿನ ಬಳಸುತ್ತಾರೋ ಅವರ ದೇಹದಲ್ಲಿ ದೌರ್ಬಲ್ಯ, ಆಯಾಸ ಅಥವಾ ಬೇಗನೆ ಮುಪ್ಪು ಕಾಣಿಸುವುದಿಲ್ಲ. ಪುರುಷರಿಗಾಗಿ ಇರುವ ವಿಶೇಷತೆ ಎಂದರೆ ತುಳಸಿ ಬೀಜವು ವೀರ್ಯವನ್ನು ದಪ್ಪವಾಗಿಸುತ್ತದೆ ಮತ್ತು ಶಕ್ತಿಯುತವಾಗಿಸುತ್ತದೆ. ಇದರಿಂದ ಪೌರುಷತ್ವ ಹೆಚ್ಚುವುದಲ್ಲದೆ ವೈವಾಹಿಕ ಜೀವನವೂ ಸಹ ಸಂತೋಷಮಯವಾಗಿರುತ್ತದೆ. ಫ್ರೆಂಡ್ಸ್, ತುಳಸಿ ಬೀಜದ ನಿಜವಾದ ರಹಸ್ಯ ಮತ್ತು ಆಯುರ್ವೇದ ವಿಜ್ಞಾನದ ಬಗ್ಗೆ ಹೇಳೋದಾದ್ರೆ, ಯಾರಾದರೂ ಅನಾರೋಗ್ಯಕ್ಕೆ ಒಳಗಾದಾಗ ಅಥವಾ ದೇಹದಲ್ಲಿ ದೌರ್ಬಲ್ಯ ಉಂಟಾದಾಗ ಜನರು ತಕ್ಷಣವೇ ಅಲೋಪತಿ ಔಷಧಿಗಳನ್ನು ತೆಗೆದುಕೊಳ್ಳುವುದನ್ನು ನೀವು ನೋಡಿರಬಹುದು. ಅವರು ಗುಣಮುಖರಾಗುತ್ತಾರೆ, ಆದರೆ ನಿಜವಾದ ಸಮಸ್ಯೆ ಒಳಗೆ ಉಳಿದಿರುತ್ತದೆ. ಅಂದರೆ ರೋಗವು ಅಡಗಿ ಹೋಗುತ್ತದೆ, ಸಂಪೂರ್ಣವಾಗಿ ಗುಣವಾಗುವುದಿಲ್ಲ. ಫ್ರೆಂಡ್ಸ್, ಇದುವೇ ಔಷಧಿ ಮತ್ತು ಆಯುರ್ವೇದ ಗಿಡಮೂಲಿಕೆಗಳಿಗಿರುವ ವ್ಯತ್ಯಾಸ. ಔಷಧಿಗಳು ಮೇಲ್ನೋಟಕ್ಕೆ ಚಿಕಿತ್ಸೆ ನೀಡುತ್ತವೆ, ಆದರೆ ತುಳಸಿ ಬೀಜಗಳಂತಹ ವಸ್ತುಗಳು ದೇಹದ ಬೇರಿನವರೆಗೂ ತಲುಪಿ ರೋಗವನ್ನು ಬುಡ ಸಮೇತ ಕಿತ್ತೊಗೆಯುತ್ತವೆ. ಆಯುರ್ವೇದ ಗ್ರಂಥಗಳಲ್ಲಿ ತುಳಸಿಯನ್ನು ದೇವತೆಗಳ ಗಿಡಮೂಲಿಕೆ ಎಂದು ಕರೆಯಲಾಗಿದೆ. ಎಲೆಗಳು ದೇಹವನ್ನು ರೋಗಗಳಿಂದ ರಕ್ಷಿಸಿದರೆ ಬೀಜವನ್ನು ಶುಕ್ರವರ್ಧಕ, ಅಂದರೆ ಪುರುಷರ ಶಕ್ತಿಯನ್ನು ಹೆಚ್ಚಿಸುವ ರಾಮಬಾಣವೆಂದು ಪರಿಗಣಿಸಲಾಗಿದೆ. ಚರಕ ಸಂಹಿತೆ ಮತ್ತು ಸುಶ್ರುತ ಸಂಹಿತೆಗಳಲ್ಲಿ ತುಳಸಿ ಬೀಜದ ಅನೇಕ ಗುಣಗಳನ್ನು ವಿವರಿಸಲಾಗಿದೆ. ಇದು ದೇಹಕ್ಕೆ ತಂಪು ನೀಡುತ್ತದೆ, ಜೀರ್ಣಕ್ರಿಯೆಯನ್ನು ಬಲಪಡಿಸುತ್ತದೆ, ಉರಿ ಊತ ಮತ್ತು ನೋವನ್ನು ಕಡಿಮೆ ಮಾಡುತ್ತದೆ ಮತ್ತು ಅತ್ಯಂತ ಮುಖ್ಯವಾಗಿ ಪುರುಷರಲ್ಲಿ ವೀರ್ಯ ಮತ್ತು ಸ್ಟ್ಯಾಮಿನಾವನ್ನು ಹೆಚ್ಚಿಸುತ್ತದೆ. ಫ್ರೆಂಡ್ಸ್, ಈಗ ವೈಜ್ಞಾನಿಕ ದೃಷ್ಟಿಕೋನ ವಿಜ್ಞಾನದ ಕಡೆಗೆ ಬರೋಣ. ತುಳಸಿ ಬೀಜಗಳು ಯಾವುದೇ ಸೂಪರ್ ಫುಡ್ ಗಿಂತ ಕಡಿಮೆ ಇಲ್ಲ ಎಂದು ವಿಜ್ಞಾನವು ಒಪ್ಪಿಕೊಳ್ಳುತ್ತದೆ. ಇದರಲ್ಲಿ ಹಲವು ಅಂಶಗಳು ಕಂಡುಬರುತ್ತವೆ. ಪ್ರೋಟೀನ್, ಇದು ಸ್ನಾಯುಗಳನ್ನು ನಿರ್ಮಿಸಲು ಮತ್ತು ದೇಹಕ್ಕೆ ಶಕ್ತಿ ನೀಡಲು ಸಹಾಯ ಮಾಡುತ್ತದೆ. ಒಮೆಗಾ-3 ಫ್ಯಾಟಿ ಆಸಿಡ್ಸ್, ಇದು ಮೆದುಳು ಮತ್ತು ಹೃದಯ ಎರಡನ್ನೂ ಕೂಡ ಬಲಪಡಿಸುತ್ತದೆ.
ಆಂಟಿ ಆಕ್ಸಿಡೆಂಟ್ಗಳು, ಇದು ದೇಹದಿಂದ ವಿಷಕಾರಿ ವಸ್ತುಗಳನ್ನು ಹೊರಹಾಕುತ್ತವೆ ಮತ್ತು ವೃದ್ಧಾಪ್ಯವನ್ನು ತಡವಾಗಿಸುತ್ತವೆ. ಕಬ್ಬಿಣ ಮತ್ತು ಕ್ಯಾಲ್ಸಿಯಂ, ರಕ್ತ ಮತ್ತು ಮೂಳೆಗಳಿಗೆ ಇದು ತುಂಬಾ ಅತ್ಯಗತ್ಯ. ಫೈಬರ್ ಜೀರ್ಣಕ್ರಿಯೆಯನ್ನು ಸರಿಪಡಿಸುತ್ತದೆ, ಜೊತೆಗೆ ಹೊಟ್ಟೆಯನ್ನು ಹಗುರವಾಗಿಡುತ್ತದೆ. ಅಂದರೆ ಈ ಸಣ್ಣ ಕಾಳಿನಲ್ಲಿ ಇಡೀ ದೇಹದ ಅಗತ್ಯತೆಗಳು ತುಂಬಿವೆ. ಈಗ ಅತಿ ಮುಖ್ಯವಾದ ಪ್ರಶ್ನೆ ಬರುತ್ತದೆ, ತುಳಸಿ ಬೀಜವನ್ನು ವಿಶೇಷವಾಗಿ ಪುರುಷರ ಅಮೃತ ಎಂದು ಏಕೆ ಕರೆಯಲಾಗಿದೆ? ಫ್ರೆಂಡ್ಸ್, ಪುರುಷರ ದೌರ್ಬಲ್ಯಕ್ಕೆ ಎರಡು ಪ್ರಮುಖ ಕಾರಣಗಳಿವೆ. ಮೊದಲನೆಯದು ದೇಹಕ್ಕೆ ಸರಿಯಾದ ಪೋಷಣೆಯ ಕೊರತೆ, ಎರಡನೆಯದು ಅತಿಯಾದ ಒತ್ತಡ ಮತ್ತು ತಪ್ಪು ಜೀವನ ಶೈಲಿ. ಈ ತುಳಸಿ ಬೀಜ ಈ ಎರಡರ ಮೇಲೂ ಕೆಲಸ ಮಾಡುತ್ತದೆ. ಇದರಲ್ಲಿರುವ ಖನಿಜಗಳು ದೇಹಕ್ಕೆ ತಕ್ಷಣದ ಶಕ್ತಿಯನ್ನು ನೀಡುತ್ತವೆ. ಇದರಲ್ಲಿರುವ ಆಂಟಿ ಆಕ್ಸಿಡೆಂಟ್ಗಳು ಆಯಾಸ ಮತ್ತು ದೌರ್ಬಲ್ಯವನ್ನು ಹೋಗಲಾಡಿಸುತ್ತವೆ ಮತ್ತು ಅತ್ಯಂತ ಮುಖ್ಯವಾಗಿ ಇದು ಶುಕ್ರಾಣುಗಳ ಗುಣಮಟ್ಟ ಮತ್ತು ಪ್ರಮಾಣ ಎರಡನ್ನು ಹೆಚ್ಚಿಸುತ್ತದೆ. ಅಂದರೆ ಪುರುಷರು ಇದನ್ನು ಪ್ರತಿದಿನ ಸರಿಯಾದ ರೀತಿಯಲ್ಲಿ ಬಳಸಿದರೆ ಅವರಿಗೆ ಯಾವುದೇ ದುಬಾರಿ ಔಷಧಿಗಳ ಅಗತ್ಯ ಬೀಳುವುದಿಲ್ಲ ಮತ್ತು ದೌರ್ಬಲ್ಯದ ಭಯವು ಎಂದಿಗೂ ಇರುವುದಿಲ್ಲ. ಹಳೆಯ ಕಥೆಗಳು ಮತ್ತು ಅನುಭವಗಳು ಇದನ್ನು ಸಾರಿ ಹೇಳುತ್ತಿದ್ದಾವೆ. ಫ್ರೆಂಡ್ಸ್, ಮನೆಯಲ್ಲಿ ತುಳಸಿ ಇದ್ದರೆ ಔಷಧಿ ಅಗತ್ಯವಿಲ್ಲವೆಂದು ನಮ್ಮ ಹಿರಿಯರು ಯಾವಾಗಲೂ ಹೇಳುತ್ತಿದ್ದರು. ಹಳ್ಳಿಗಳಲ್ಲಿ ಇಂದಿಗೂ ಜನರು ತುಳಸಿ ಬೀಜಗಳನ್ನು ಹಾಲು ಮತ್ತು ಶರಬತ್ತು ಅಥವಾ ನೀರಿನಲ್ಲಿ ಬೆರೆಸಿ ಪ್ರತಿದಿನ ಕುಡಿಯುತ್ತಾರೆ. ರಾತ್ರಿ ಹಾಲಿನೊಂದಿಗೆ ಇದನ್ನು ಸೇವಿಸುವ ಪುರುಷನಿಗೆ ದೌರ್ಬಲ್ಯವು ಕಾಡುವುದಿಲ್ಲ, ಆಯಾಸವು ಆಗುವುದಿಲ್ಲ ಎಂದು ಅವರು ಹೇಳುತ್ತಾರೆ. ಬೆಳಿಗ್ಗೆ ಎದ್ದ ತಕ್ಷಣ ಬ್ಯಾಟರಿ ಫುಲ್ ಚಾರ್ಜ್ ಆದಂತೆ ಭಾಸವಾಗುತ್ತದೆ. ಪುರುಷರ ಮೂರು ದೊಡ್ಡ ಸಮಸ್ಯೆಗಳು ಮತ್ತು ತುಳಸಿ ಬೀಜದ ಪರಿಹಾರ. ಈಗ ಪುರುಷರಿಗೆ ಯಾವ ತೊಂದರೆಗಳು ಹೆಚ್ಚು ಕಾಡುತ್ತಿವೆ ಮತ್ತು ತುಳಸಿ ಬೀಜಗಳು ಅವುಗಳನ್ನು ಹೇಗೆ ಸರಿಪಡಿಸುತ್ತವೆ ಎಂಬುದನ್ನು ಸ್ವಲ್ಪ ವಿವರವಾಗಿ ನೋಡೋಣ ಬನ್ನಿ. ಮೊದಲ ಸಮಸ್ಯೆ ದೌರ್ಬಲ್ಯ ಮತ್ತು ಆಯಾಸ. ಇತ್ತೀಚಿನ ದಿನಗಳಲ್ಲಿ ಪ್ರತಿಯೊಬ್ಬರು ಕೆಲಸ ಮಾಡಲು ಮನಸ್ಸಿಲ್ಲ, ಬೇಗ ಸುಸ್ತಾಗುತ್ತೇನೆ ಎನ್ನುತ್ತಾರೆ. ತುಳಸಿ ಬೀಜವು ದೇಹಕ್ಕೆ ತಕ್ಷಣದ ಶಕ್ತಿಯನ್ನು ನೀಡುತ್ತದೆ ಮತ್ತು ಆಯಾಸವನ್ನು ಬೇರು ಸಹಿತ ನಿವಾರಿಸುತ್ತದೆ. ಎರಡನೆಯ ಸಮಸ್ಯೆ ಪೌರುಷತ್ವದ ಕೊರತೆ. ಇದು ಪುರುಷರು ಮುಕ್ತವಾಗಿ ಹೇಳಿಕೊಳ್ಳದ ವಿಷಯ, ಆದರೆ ಬಹುತೇಕ ಪ್ರತಿಯೊಬ್ಬರು ಇದರಿಂದ ಬಳಲುತ್ತಾರೆ. ಈ ತುಳಸಿ ಬೀಜವು ವೀರ್ಯಾಣುಗಳನ್ನು ಬಲಪಡಿಸುತ್ತದೆ. ಇದರಿಂದಾಗಿ ಪೌರುಷತ್ವವು ಇಮ್ಮಡಿಯಾಗುತ್ತದೆ. ಮೂರನೆಯ ಸಮಸ್ಯೆ ಒತ್ತಡ ಮತ್ತು ನಿದ್ರೆಯ ಕೊರತೆ. ಒತ್ತಡ ಮತ್ತು ನಿದ್ರಾಹೀನತೆಯಿಂದಾಗಿಯೂ ಪುರುಷರು ದುರ್ಬಲರಾಗುತ್ತಾರೆ. ತುಳಸಿ ಬೀಜವು ಮೆದುಳನ್ನು ತಂಪಾಗಿರಿಸುತ್ತದೆ ಮತ್ತು ಒತ್ತಡವನ್ನು ಕಡಿಮೆ ಮಾಡುತ್ತದೆ ಮತ್ತು ಗಾಢ ನಿದ್ರೆಯನ್ನು ತರುತ್ತದೆ. ಇದೇ ಕಾರಣಕ್ಕಾಗಿಯೇ ತುಳಸಿ ಬೀಜ ಪುರುಷರ ನೈಸರ್ಗಿಕ ಶಕ್ತಿ ಪಾನೀಯ ಎಂದು ಕರೆಯಲಾಗುತ್ತದೆ. ಸೊ ನ್ಯಾಚುರಲ್ ಎನರ್ಜಿ ಡ್ರಿಂಕ್ ಎಂದು ಕರೆಯಲಾಗುತ್ತದೆ. ಫ್ರೆಂಡ್ಸ್, ಈ ತುಳಸಿ ಬೀಜ ಹೀಗೆ ವಿಶೇಷ, ಅದನ್ನು ಪುರುಷರ ಅಮೃತ ಎಂದು ಏಕೆ ಕರೆಯುತ್ತಾರೆ ಮತ್ತು ಅದನ್ನು ರಾತ್ರಿ ಬಳಸಲು ಏಕೆ ಸಲಹೆ ನೀಡಲಾಗುತ್ತದೆ ಎಂಬುದನ್ನು ನೀವು ಈ ಹಿನ್ನೆಲೆಯಲ್ಲಿ ಅರ್ಥ ಮಾಡಿಕೊಂಡಿದ್ದೀರಿ. ಈಗ ಒಂದೊಂದಾಗಿ ಅದರ 10 ಅದ್ಭುತ ಪ್ರಯೋಜನಗಳನ್ನು ತಿಳಿಯುವ ಸಮಯ ಬಂದಿದೆ. ಪ್ರಯೋಜನ ನಂಬರ್ 1, ಪೌರುಷತ್ವ ಮತ್ತು ತ್ರಾಣವನ್ನು ಹೆಚ್ಚಿಸುತ್ತದೆ. ಫ್ರೆಂಡ್ಸ್, ಪುರುಷರಿಗೆ ದೊಡ್ಡ ಶಕ್ತಿಯೇ ಅವರ ಪೌರುಷತ್ವ.
ಮತ್ತು ತ್ರಾಣ. ಪೌರುಷತ್ವದಲ್ಲಿ ಕೊರತೆಯಾದರೆ ವ್ಯಕ್ತಿಯ ಆತ್ಮವಿಶ್ವಾಸವು ಕುಸಿಯುತ್ತದೆ. ತುಳಸಿ ಬೀಜವು ವೀರ್ಯವನ್ನು ದಪ್ಪ ಮತ್ತು ಶಕ್ತಿಯುತವಾಗಿಸುತ್ತದೆ. ಇದು ವೀರ್ಯಾಣುಗಳ ಸಂಖ್ಯೆಯನ್ನು ಹೆಚ್ಚಿಸುತ್ತದೆ, ಜೊತೆಗೆ ತ್ರಾಣವನ್ನು ದ್ವಿಗುಣಗೊಳಿಸುತ್ತದೆ. ಇನ್ನು ಇದನ್ನು ಬಳಸುವುದು ಹೇಗೆ ಎಂದು ನೋಡೋದಾದ್ರೆ, ಪ್ರತಿದಿನ ರಾತ್ರಿ ಮಲಗುವ ಮುನ್ನ ಒಂದು ಲೋಟ ಉಗುರು ಬೆಚ್ಚಗಿನ ಹಾಲನ್ನು ತೆಗೆದುಕೊಳ್ಳಿ. ಅದರಲ್ಲಿ ನೆನೆಸಿದ ಒಂದು ಚಮಚ ತುಳಸಿ ಬೀಜಗಳನ್ನು ಹಾಕಿ ಕುಡಿಯಿರಿ. ಕೆಲವೇ ದಿನಗಳಲ್ಲಿ ನಿಮಗೆ ವ್ಯತ್ಯಾಸ ತಿಳಿಯುತ್ತದೆ. ಎರಡನೇ ಪ್ರಯೋಜನ, ಆಯಾಸ ಮತ್ತು ದೌರ್ಬಲ್ಯವನ್ನು ದೂರ ಮಾಡುತ್ತದೆ. ಫ್ರೆಂಡ್ಸ್, ಇತ್ತೀಚಿನ ದಿನಗಳಲ್ಲಿ ಪ್ರತಿಯೊಬ್ಬ ವ್ಯಕ್ತಿಯು ಬೇಗ ಸುಸ್ತಾಗುತ್ತಾನೆ ಎನ್ನುತ್ತಾನೆ. ಇದಕ್ಕೆ ಕಾರಣ ಒತ್ತಡ, ಮೊಬೈಲ್, ನಿದ್ರೆಯ ಕೊರತೆ ಮತ್ತು ತಪ್ಪು ಆಹಾರ ಪದ್ಧತಿ. ತುಳಸಿ ಬೀಜವು ದೇಹಕ್ಕೆ ತಕ್ಷಣದ ಶಕ್ತಿಯನ್ನು ನೀಡುತ್ತದೆ. ಇದರಲ್ಲಿರುವ ಪ್ರೋಟೀನ್ ಮತ್ತು ಒಮೆಗಾ-3 ಕೊಬ್ಬಿನಾಮ್ಲಗಳು ದೇಹವನ್ನು ಸಂಪೂರ್ಣವಾಗಿ ಚಾರ್ಜ್ ಮಾಡುತ್ತವೆ. ಇದನ್ನು ಬಳಸುವುದು ಹೇಗೆ ಎಂದು ನೋಡೋದಾದ್ರೆ, ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಉಗುರು ಬೆಚ್ಚಗಿನ ನೀರಿನಲ್ಲಿ ಒಂದು ಚಮಚ ನೆನೆಸಿದ ತುಳಸಿ ಬೀಜಗಳನ್ನು ಹಾಕಿ ಕುಡಿಯಿರಿ. ಇದರಿಂದ ದಿನವಿಡೀ ನಿಮ್ಮ ದೇಹವು ಶಕ್ತಿಯುತವಾಗಿರುತ್ತದೆ. ಮೂರನೇ ಪ್ರಯೋಜನ, ಹೊಟ್ಟೆ ಮತ್ತು ಜೀರ್ಣಕ್ರಿಯೆಯನ್ನು ಸರಿಪಡಿಸುತ್ತದೆ. ಫ್ರೆಂಡ್, ಜೀರ್ಣಕ್ರಿಯೆ ಕೆಡುವುದು ಪುರುಷರ ಅರ್ಧದಷ್ಟು ರೋಗಗಳಿಗೆ ಮೂಲ ಕಾರಣ. ಮಲಬದ್ಧತೆ, ಗ್ಯಾಸ್, ಆಸಿಡಿಟಿ ಇವೆಲ್ಲವೂ ದೇಹವನ್ನು ದುರ್ಬಲಗೊಳಿಸುತ್ತವೆ. ತುಳಸಿ ಬೀಜವು ನಾರಿನಾಂಶದಿಂದ ಸಮೃದ್ಧವಾಗಿದೆ. ಇದು ಜೀರ್ಣಕ್ರಿಯೆಯನ್ನು ಸುಧಾರಿಸುತ್ತದೆ ಮತ್ತು ಹೊಟ್ಟೆಯನ್ನು ಹಗುರವಾಗಿಸುತ್ತದೆ. ಇನ್ನು ಇದನ್ನು ಬಳಸುವುದು ಹೇಗೆ ಎಂದು ನೋಡೋದಾದ್ರೆ, ನೆನೆಸಿದ ತುಳಸಿ ಬೀಜಗಳನ್ನು ನಿಂಬೆ ಪಾನಕ ಅಥವಾ ಶರಬತ್ತಿನಲ್ಲಿ ಹಾಕಿ ಕುಡಿಯಿರಿ. ಇದರಿಂದ ದೇಹದ ಉಷ್ಣತೆಯು ಶಾಂತವಾಗುತ್ತದೆ ಮತ್ತು ಹೊಟ್ಟೆಯು ಸ್ವಚ್ಛವಾಗುತ್ತದೆ. ನಾಲ್ಕನೇ ಪ್ರಯೋಜನ, ಮನಸ್ಸನ್ನು ಶಾಂತಗೊಳಿಸುತ್ತದೆ ಮತ್ತು ನಿದ್ರೆಯನ್ನು ಗಾಢವಾಗಿಸುತ್ತದೆ. ಒತ್ತಡ ಮತ್ತು ನಿದ್ರಾಹೀನತೆ ಪುರುಷರ ದೊಡ್ಡ ಶತ್ರುಗಳು. ರಾತ್ರಿ ಮೊಬೈಲ್ ನೋಡುವುದು ಮತ್ತು ಹಗಲಿನ ಒತ್ತಡವು ಮನಸ್ಸನ್ನು ಚಂಚಲಗೊಳಿಸುತ್ತದೆ. ತುಳಸಿ ಬೀಜವು ಮೆದುಳನ್ನು ತಂಪಾಗಿಸುತ್ತದೆ ಮತ್ತು ಗಾಢ ನಿದ್ರೆಯನ್ನು ತರುತ್ತದೆ. ರಾತ್ರಿ ಇದನ್ನು ಹಾಲಿನೊಂದಿಗೆ ಸೇವಿಸುವವರಿಗೆ ನೆಮ್ಮದಿಯ ನಿದ್ರೆ ಬರುತ್ತದೆ. ಐದನೇ ಪ್ರಯೋಜನ, ಹೃದಯ ಮತ್ತು ರಕ್ತದೊತ್ತಡವನ್ನು ನಿಯಂತ್ರಿಸುತ್ತದೆ. ಫ್ರೆಂಡ್ಸ್, ಪುರುಷರಲ್ಲಿ ಹೃದಯದ ಸಮಸ್ಯೆಗಳು ಹೆಚ್ಚಾಗಿ ಕಂಡುಬರುತ್ತವೆ. ಅಧಿಕ ರಕ್ತದೊತ್ತಡ, ಕೊಲೆಸ್ಟ್ರಾಲ್ ಹೆಚ್ಚಾಗುವುದು, ಹೃದಯಾಘಾತದ ಅಪಾಯ ಇವೆಲ್ಲವೂ ಸಾಮಾನ್ಯ. ತುಳಸಿ ಬೀಜದಲ್ಲಿರುವ ಒಮೆಗಾ-3 ಕೊಬ್ಬಿನಾಮ್ಲಗಳು ಮತ್ತು ಆಂಟಿ ಆಕ್ಸಿಡೆಂಟ್ಗಳು ಹೃದಯವನ್ನು ಆರೋಗ್ಯವಾಗಿಡುತ್ತವೆ ಮತ್ತು ರಕ್ತದೊತ್ತಡವನ್ನು ಸಮತೋಲನಗೊಳಿಸುತ್ತವೆ. ಆರನೇ ಪ್ರಯೋಜನ, ಚರ್ಮ ಮತ್ತು ಕೂದಲನ್ನು ಆರೋಗ್ಯಕರವಾಗಿಸುತ್ತದೆ. ಚರ್ಮ ಮತ್ತು ಕೂದಲು ಕೇವಲ ಮಹಿಳೆಯರಿಗೆ ಮಾತ್ರ ಮುಖ್ಯ ಎಂದು ಪುರುಷರು ಭಾವಿಸುತ್ತಾರೆ. ಆದರೆ ಸತ್ಯವೇನೆಂದರೆ, ನಿಮ್ಮ ಚರ್ಮವು ಕಳೆಗುಂದಿದ್ದರೆ ಮತ್ತು ಕೂದಲು ಉದುರುತ್ತಿದ್ದರೆ ನೀವು ವಯಸ್ಸಾಗುವ ಮೊದಲೇ ವೃದ್ಧರಂತೆ ಕಾಣುತ್ತೀರಿ. ತುಳಸಿ ಬೀಜದಲ್ಲಿರುವ ಆಂಟಿ ಆಕ್ಸಿಡೆಂಟ್ಗಳು ಚರ್ಮಕ್ಕೆ ಹೊಳಪನ್ನು ನೀಡುತ್ತವೆ, ಜೊತೆಗೆ ಕೂದಲು ಉದುರುವುದನ್ನು ತಡೆಯುತ್ತವೆ. ಏಳನೇ ಪ್ರಯೋಜನ, ಬೊಜ್ಜು ಕಡಿಮೆ ಮಾಡುತ್ತದೆ. ನಿಮ್ಮ ಬೊಜ್ಜನ್ನು ಕಡಿಮೆ ಮಾಡುತ್ತದೆ. ಇತ್ತೀಚಿನ ದಿನಗಳಲ್ಲಿ ಹೊಟ್ಟೆ ಬೆಳೆಯುವುದು ಪುರುಷರ ದೊಡ್ಡ ಸಮಸ್ಯೆಯಾಗಿದೆ. ಕಚೇರಿಯಲ್ಲಿ ಕುಳಿತು ಕೆಲಸ ಮಾಡುವುದು, ಹೊರಗಿನ ತಿಂಡಿ ಮತ್ತು ವ್ಯಾಯಾಮದ ಕೊರತೆ ಎಲ್ಲವೂ ಹೊಟ್ಟೆಯನ್ನು ಹೊರತಂದಿವೆ. ಈ ತುಳಸಿ ಬೀಜವು ತೂಕ ಇಳಿಸಲು ಅದ್ಭುತವಾಗಿ ಕೆಲಸ ಮಾಡುತ್ತದೆ. ಇದು ಹೊಟ್ಟೆಯನ್ನು ದೀರ್ಘಕಾಲದವರೆಗೆ ತುಂಬಿರುವಂತೆ ಮಾಡುತ್ತದೆ ಮತ್ತು ಅನಾರೋಗ್ಯಕರ ವಸ್ತುಗಳನ್ನು ತಿನ್ನುವ ಬಯಕೆಯನ್ನು ಕಡಿಮೆ ಮಾಡುತ್ತದೆ. ಎಂಟನೇ ಪ್ರಯೋಜನ, ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತದೆ. ಫ್ರೆಂಡ್ಸ್, ಇತ್ತೀಚಿನ ದಿನಗಳಲ್ಲಿ ರೋಗಗಳು ಬಹಳ ವೇಗವಾಗಿ ಹರಡುತ್ತವೆ. ದೇಹದ ರೋಗ ನಿರೋಧಕ ಶಕ್ತಿ ಪ್ರಬಲವಾಗಿದ್ದರೆ ಯಾವುದೇ ರೋಗವೂ ಹತ್ತಿರ ಸುಳಿಯುವುದಿಲ್ಲ. ತುಳಸಿ ಬೀಜದಲ್ಲಿ ನೈಸರ್ಗಿಕ ಆಂಟಿಬಯೋಟಿಕ್ ಗುಣಗಳಿದ್ದು ಇದು ರೋಗ ನಿರೋಧಕ ಶಕ್ತಿಯನ್ನು ಬಲಪಡಿಸುತ್ತದೆ. ಒಂಬತ್ತನೇ ಪ್ರಯೋಜನ, ನಿಮ್ಮ ವೃದ್ಧಾಪ್ಯವನ್ನು ತಡವಾಗಿಸುತ್ತದೆ. ಪುರುಷರಲ್ಲಿ 40 ವರ್ಷ ವಯಸ್ಸಿನ ನಂತರ ಸುಕ್ಕುಗಳು, ಬಿಳಿ ಕೂದಲು ಮತ್ತು ದೌರ್ಬಲ್ಯ ಬೇಗನೆ ಬರಲು ಪ್ರಾರಂಭವಾಗುತ್ತದೆ. ಈ ತುಳಸಿ ಬೀಜವು ವಯಸ್ಸಾಗುವಿಕೆಯನ್ನು ತಡೆಯುವ ಗುಣಗಳಿಂದ ಸಮೃದ್ಧವಾಗಿದೆ. ಇದು ಫ್ರೀ ರಾಡಿಕಲ್ಗಳನ್ನು ನಾಶಪಡಿಸುತ್ತದೆ ಮತ್ತು ದೇಹವನ್ನು ಯೌವನದಿಂದ ಇಡುತ್ತದೆ. 10ನೇ ಪ್ರಯೋಜನ, ಹಾರ್ಮೋನ್ಗಳನ್ನು ಸಮತೋಲನಗೊಳಿಸುತ್ತದೆ. ಫ್ರೆಂಡ್ಸ್, ಪುರುಷರ ಶಕ್ತಿಯ ದೊಡ್ಡ ರಹಸ್ಯವೆಂದರೆ ಅವರ ಟೆಸ್ಟೋಸ್ಟೆರಾನ್ ಹಾರ್ಮೋನ್. ಇದು ಕಡಿಮೆಯಾದರೆ ಪೌರುಷತ್ವ ಮತ್ತು ಶಕ್ತಿ ಎರಡೂ ಸಹ ಕುಂದಿ ಹೋಗುತ್ತವೆ. ತುಳಸಿ ಬೀಜವು ನೈಸರ್ಗಿಕವಾಗಿ ಟೆಸ್ಟೋಸ್ಟೆರಾನ್ ಅನ್ನು ಸಮತೋಲನಗೊಳಿಸುತ್ತದೆ, ಜೊತೆಗೆ ಪುರುಷನನ್ನು ಸುತ್ತಿಗೆಯಂತೆ ಬಲಿಷ್ಠನನ್ನಾಗಿ ಮಾಡುತ್ತದೆ. ನೋಡಿದ್ರಲ್ವಾ ಫ್ರೆಂಡ್ಸ್, ಒಂದು ಸಣ್ಣ ಬೀಜವು ಎಷ್ಟೆಲ್ಲ ದೊಡ್ಡ ಪ್ರಯೋಜನಗಳನ್ನು ನೀಡುತ್ತದೆ ಎಂದು. ಈಗ ನಿಮಗೆ ತುಳಸಿ ಬೀಜವನ್ನು ಹೇಗೆ ಪುರುಷರ ನೈಸರ್ಗಿಕ ಅಮೃತ ಎಂದು ಕರೆಯುತ್ತಾರೆಂದು ತಿಳಿದುಕೊಳ್ಳೋಣ ಬನ್ನಿ. ಫ್ರೆಂಡ್ಸ್, ಇವು ವಿಶೇಷ ದೇಸಿ ಪರಿಹಾರಗಳು. ನಂಬರ್ 1, ದೌರ್ಬಲ್ಯ ಮತ್ತು ಆಯಾಸವನ್ನು ದೂರ ಮಾಡಲು ರಾತ್ರಿ ಮಲಗುವ ಮುನ್ನ ಹಾಲು ಪ್ಲಸ್ ತುಳಸಿ ಬೀಜ ಪ್ಲಸ್ ಸ್ವಲ್ಪ ಸಕ್ಕರೆ ಬೆರೆಸಿ ಕುಡಿಯಿರಿ. ಬೆಳಿಗ್ಗೆ ಎದ್ದಾಗ ದೇಹದಲ್ಲಿ ವಿಭಿನ್ನ ಶಕ್ತಿಯನ್ನು ಅನುಭವಿಸುವಿರಿ. ನಂಬರ್ 2, ವೀರ್ಯದ ಕೊರತೆ ಮತ್ತು ಪುರುಷರ ದೌರ್ಬಲ್ಯಕ್ಕಾಗಿ ತುಳಸಿ ಬೀಜ ಪ್ಲಸ್ ಜೇನುತುಪ್ಪ ಪ್ಲಸ್ ಒಂದು ಚಿಟಿಕೆ ಅಶ್ವಗಂಧ ಪುಡಿಯನ್ನು ಬೆರೆಸಿ ಸೇವಿಸಿ. ಈ ಪರಿಹಾರವು ಪುರುಷನಿಗೆ ಸಿಂಹದಂತ ಶಕ್ತಿಯನ್ನು ನೀಡುತ್ತದೆ. ನಂಬರ್ 3, ತೂಕ ಕಡಿಮೆ ಮಾಡಲು ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ತುಳಸಿ ಬೀಜ ಪ್ಲಸ್ ನಿಂಬೆ ಪಾನಕ ಕುಡಿಯಿರಿ. ಹೊಟ್ಟೆ ಒಳಗೆ ಹೋಗುತ್ತದೆ ಮತ್ತು ಶಕ್ತಿ ದ್ವಿಗುಣಗೊಳ್ಳುತ್ತದೆ. ನಂಬರ್ 4, ಹೃದಯ ಮತ್ತು ರಕ್ತದೊತ್ತಡಕ್ಕಾಗಿ ಪ್ರತಿದಿನ ತುಳಸಿ ಬೀಜವನ್ನು ಉಗುರು ಬೆಚ್ಚಗಿನ ನೀರಿನಲ್ಲಿ ಹಾಕಿ ಕುಡಿಯಿರಿ. ಆಗ ಹೃದಯವು ಬಲಗೊಳ್ಳುತ್ತದೆ ಮತ್ತು ಬಿಪಿ ನಿಯಂತ್ರಣದಲ್ಲಿರುತ್ತದೆ. ಫ್ರೆಂಡ್ಸ್, ತುಳಸಿ ಬೀಜವನ್ನು ನಿಮ್ಮ ದೈನಂದಿನ ಜೀವನದಲ್ಲಿ ವಿವಿಧ ರೀತಿಯಲ್ಲಿ ಸೇರಿಸಿಕೊಳ್ಳಬಹುದು. ಇದು ನಿಮ್ಮ ಪೌರುಷತ್ವ ಮತ್ತು ಶಕ್ತಿಯನ್ನು ಹೆಚ್ಚಿಸುವುದು ಮಾತ್ರವಲ್ಲದೆ ದೇಹವನ್ನು ಪ್ರತಿಯೊಂದು ರೋಗದಿಂದಲೂ ದೂರವಿಡುತ್ತದೆ. ಫ್ರೆಂಡ್ಸ್, ಈಗ ಹೇಳುತ್ತಿರುವುದು ತುಂಬಾ ಇಂಪಾರ್ಟೆಂಟ್ ಆಗಿರುವ ನೋಟಿಸ್ ಇದು. ಅದುವೇ ಈ ತುಳಸಿ ಬೀಜಗಳನ್ನು ಬಳಸುವಾಗ ತೆಗೆದುಕೊಳ್ಳಬೇಕಾದ ಮುನ್ನೆಚ್ಚರಿಕೆಗಳು ಮತ್ತು ಪ್ರಮುಖ ವಿಷಯಗಳು. ಫ್ರೆಂಡ್ಸ್, ಈ ತುಳಸಿ ಬೀಜವು ಎಷ್ಟು ಅದ್ಭುತ ಪ್ರಯೋಜನಗಳನ್ನು ನೀಡುತ್ತದೆ ಎಂದು ನೀವು ನೋಡಿದ್ರಿ. ಆದರೆ ಪ್ರತಿಯೊಂದರ ಸರಿಯಾದ ಬಳಕೆಯು ಮುಖ್ಯ. ಇಲ್ಲದಿದ್ದರೆ ಲಾಭದ ಬದಲು ನಷ್ಟವಾಗಬಹುದು. ಹಾಗಾದರೆ ತುಳಸಿ ಬೀಜಗಳನ್ನು ತೆಗೆದುಕೊಳ್ಳುವಾಗ ಯಾವ ವಿಷಯಗಳನ್ನು ಗಮನದಲ್ಲಿಟ್ಟುಕೊಳ್ಳಬೇಕು ಎಂದು ತಿಳಿಯೋಣ. ಮುನ್ನೆಚ್ಚರಿಕೆ ನಂಬರ್ 1, ಹೆಚ್ಚಿನ ಪ್ರಮಾಣದಲ್ಲಿ ತೆಗೆದುಕೊಳ್ಳಬೇಡಿ. ಹೆಚ್ಚು ತಿಂದರೆ ಹೆಚ್ಚು ಲಾಭ ಸಿಗುತ್ತದೆ ಎಂದು ಕೆಲವರು ಭಾವಿಸುತ್ತಾರೆ. ಆದರೆ ನೆನಪಿಡಿ, ತುಳಸಿ ಬೀಜದ ಸರಿಯಾದ ಪ್ರಮಾಣ ದಿನಕ್ಕೆ 1ರಿಂದ 2 ಚಮಚಗಳು ಮಾತ್ರ. ಇದಕ್ಕಿಂತ ಹೆಚ್ಚು ಸೇವಿಸಿದರೆ ನಿಮಗೆ ಹೊಟ್ಟೆ ಉಬ್ಬರ, ಗ್ಯಾಸ್ ಅಥವಾ ಬೇದಿ ಮುಂತಾದ ತೊಂದರೆಗಳು ಉಂಟಾಗಬಹುದು. ಮುನ್ನೆಚ್ಚರಿಕೆ ನಂಬರ್ 2, ಯಾವಾಗಲೂ ನೆನೆಸಿ ತಿನ್ನಿರಿ. ತುಳಸಿ ಬೀಜಗಳನ್ನು ನೆನೆಸದೆ ಎಂದಿಗೂ ತಿನ್ನಬೇಡಿ, ಏಕೆಂದರೆ ಈ ಬೀಜಗಳು ನೀರಿನಲ್ಲಿ ಉಬ್ಬುತ್ತವೆ ಮತ್ತು ನೀವು ಅವುಗಳನ್ನು ಒಣಗಿದಂತೆಯೇ ತಿಂದರೆ ಅವು ಗಂಟಲಲ್ಲಿ ಸಿಕ್ಕಿ ಹಾಕಿಕೊಳ್ಳಬಹುದು ಅಥವಾ ಜೀರ್ಣಿಸಿಕೊಳ್ಳಲು ತೊಂದರೆಯಾಗಬಹುದು. ಆದ್ದರಿಂದ ಅವುಗಳನ್ನು ಯಾವಾಗಲೂ 10ರಿಂದ 15 ನಿಮಿಷಗಳ ಕಾಲ ನೀರು ಅಥವಾ ಹಾಲಿನಲ್ಲಿ ನೆನೆಸಿ ಬಳಸಿ. ಮುನ್ನೆಚ್ಚರಿಕೆ ನಂಬರ್ 3, ಗರ್ಭಾವಸ್ಥೆಯಲ್ಲಿ ಬಳಸಬೇಡಿ. ಗರ್ಭಿಣಿಯರು ತುಳಸಿ ಬೀಜಗಳನ್ನು ಸೇವಿಸಬಾರದು, ಏಕೆಂದರೆ ಇದು ಹಾರ್ಮೋನ್ಗಳ ಬದಲಾವಣೆಯನ್ನು ಉಂಟು ಮಾಡಬಹುದು. ಇದು ಗರ್ಭಾವಸ್ಥೆಗೆ ಅಪಾಯಕಾರಿಯಾಗಬಹುದು. ಮುನ್ನೆಚ್ಚರಿಕೆ ನಂಬರ್ 4, ಚಿಕ್ಕ ವಯಸ್ಸಿನ ಮಕ್ಕಳಿಗೆ ನೀಡಬೇಡಿ. 5 ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಮಕ್ಕಳಿಗೆ ತುಳಸಿ ಬೀಜಗಳನ್ನು ನೀಡಬೇಡಿ, ಏಕೆಂದರೆ ಅವರ ಗಂಟಲಲ್ಲಿ ಸಿಕ್ಕಿ ಹಾಕಿಕೊಳ್ಳುವ ಅಪಾಯ ಹೆಚ್ಚಿರುತ್ತದೆ. ಮುನ್ನೆಚ್ಚರಿಕೆ ನಂಬರ್ 5, ನೀವು ಶುಗರ್, ಬಿಪಿ ಅಥವಾ ಹೃದಯಕ್ಕೆ ಸಂಬಂಧಪಟ್ಟ ಔಷಧಿಗಳನ್ನು ತೆಗೆದುಕೊಳ್ಳುತ್ತಿದ್ದರೆ ತುಳಸಿ ಬೀಜಗಳನ್ನು ಸೇವಿಸುವ ಮೊದಲು ನಿಮ್ಮ ವೈದ್ಯರನ್ನು ಸಂಪರ್ಕಿಸಿ, ಏಕೆಂದರೆ ಈ ಬೀಜಗಳು ನೈಸರ್ಗಿಕವಾಗಿ ಸಕ್ಕರೆ ಮತ್ತು ಬಿಪಿಯನ್ನು ನಿಯಂತ್ರಿಸುತ್ತವೆ ಮತ್ತು ಔಷಧಿಯೊಂದಿಗೆ ಸೇರಿ ಪರಿಣಾಮ ದ್ವಿಗುಣವಾಗಬಹುದು. ಫ್ರೆಂಡ್ಸ್, ಇನ್ನು ವಿಶೇಷ ಸಲಹೆಗಳು. ಶಕ್ತಿ ಮತ್ತು ಆರೋಗ್ಯಕ್ಕಾಗಿ ರಾತ್ರಿ ಮಲಗುವ ಮುನ್ನ ಒಂದು ಲೋಟ ಹಾಲು, ಒಂದು ಚಮಚ ತುಳಸಿ ಬೀಜ ಮತ್ತು ಜೇನುತುಪ್ಪ. ಈ ಸಂಯೋಜನೆಯು ಪುರುಷರಿಗೆ ವರದಾನಕ್ಕಿಂತ ಕಡಿಮೆ ಇಲ್ಲ. ಬೇಸಿಗೆ ಕಾಲದಲ್ಲಿ ತುಳಸಿ ಬೀಜದ ಶರಬತ್ತನ್ನು ಕುಡಿಯಿರಿ. ದೇಹವು ತಂಪಾಗಿರುತ್ತದೆ ಮತ್ತು ನಿರ್ಜಲೀಕರಣ ಆಗುವುದಿಲ್ಲ. ಹೊಟ್ಟೆ ಸ್ವಚ್ಛವಾಗಿಡಲು ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ತುಳಸಿ ಬೀಜ ಮತ್ತು ಉಗುರು ಬೆಚ್ಚಗಿನ ನೀರನ್ನು ತೆಗೆದುಕೊಳ್ಳಿ. ಚರ್ಮ ಮತ್ತು ಕೂದಲಿಗಾಗಿ ತುಳಸಿ ಬೀಜಗಳನ್ನು ರಾತ್ರಿ ನೆನೆಸಿಟ್ಟು ಬೆಳಿಗ್ಗೆ ಆ ನೀರನ್ನು ಕುಡಿಯಿರಿ. ಇದರಿಂದ ಮುಖದಲ್ಲಿ ನೈಸರ್ಗಿಕ ಹೊಳಪು ಬರುತ್ತದೆ, ಜೊತೆಗೆ ಕೂದಲು ಉದುರುವುದು ಕಡಿಮೆಯಾಗುತ್ತದೆ. ಫ್ರೆಂಡ್ಸ್, ಈ ಚಿಕ್ಕ ತುಳಸಿ ಬೀಜವು ಎಷ್ಟು ದೊಡ್ಡ ನಿಧಿ ಎಂದು ನೀವು ನೋಡಿದ್ರಿ. ಇದು ಕೇವಲ ಒಂದು ಬೀಜವಲ್ಲ, ಬದಲಿಗೆ ಪುರುಷರಿಗೆ ಅಮೃತವಾಗಿದೆ. ಪ್ರತಿದಿನ ನೀವು ಇದನ್ನು ಸರಿಯಾದ ರೀತಿಯಲ್ಲಿ ಬಳಸಿದರೆ ದೌರ್ಬಲ್ಯ ದೂರವಾಗುತ್ತದೆ, ದೇಹದಲ್ಲಿ ಹೊಸ ಚೈತನ್ಯ ಬರುತ್ತದೆ ಮತ್ತು ಪೌರುಷತ್ವವು ಸುತ್ತಿಗೆಯಂತೆ ಬಲಗೊಳ್ಳುತ್ತದೆ. ತುಳಸಿ ಬೀಜವು ನಿಮ್ಮ ದೇಹಕ್ಕೆ ಶಕ್ತಿಯನ್ನು ನೀಡುತ್ತದೆ, ಮನಸ್ಸಿಗೆ ನೆಮ್ಮದಿಯನ್ನು ನೀಡುತ್ತದೆ ಮತ್ತು ಪುರುಷನಿಗೆ ಪ್ರಾಣಿಯಂತ ಶಕ್ತಿಯನ್ನು ನೀಡುತ್ತದೆ. ಅಂದರೆ ಒಮ್ಮೆ ಇದನ್ನು ಅಳವಡಿಸಿಕೊಂಡ ನಂತರ ನಿಮ್ಮ ಕುಟುಂಬದ ಸಾಮರಸ್ಯದಲ್ಲಿ ಬದಲಾವಣೆಗಳನ್ನು ನೋಡಬಹುದು. ಫ್ರೆಂಡ್ಸ್, ಈ ಅದ್ಭುತವಾದ ಮಾಹಿತಿಯ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ನೀಡಿ, ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡೋ ಮೂಲಕ ಇದೇ ರೀತಿಯ ಇನ್ನು ಹೆಚ್ಚಿನ ವಿಡಿಯೋ ಮಾಡಲು ಸಪೋರ್ಟ್ ಮಾಡಿ. ಧನ್ಯವಾದಗಳು.